ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಸಮಾಜ ಪಾಠ ಕೇಂದ್ರ ಸರ್ಕಾರ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಮೇನು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ. ಅದರಲ್ಲಿ ಒಂದನೇ ಪ್ರಶ್ನೆ, ಭಾರತವು ಡ್ಯಾಶ್ಗಳ ಒಕ್ಕೂಟವಾಗಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಾಜ್ಯಗಳ ಒಕ್ಕೂಟ ಆಗಿದೆ ಅಂತ. ಇನ್ನು ಎರಡನೇ ಪ್ರಶ್ನೆ, ಕೇಂದ್ರ ಶಾಸಕಾಂಗವನ್ನು ಡ್ಯಾಶ್ ಎಂದು ಕರೆಯಲಾಗಿದೆ ಅಂತ. ಅದಕ್ಕೆ ಸಂಸತ್ತು ಅಂತ ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, ರಾಜ್ಯಸಭೆಯ ಸಭಾಪತಿಗಳು ಡ್ಯಾಶ್ ಆಗಿರ್ತಾರೆ ಅಂತ. ಅವರು ಉಪರಾಷ್ಟ್ರಪತಿಗಳು ಸಹ ಆಗಿರ್ತಾರೆ ಅಂತ. ಅಂದರೆ ರಾಜ್ಯಸಭೆಯ ಸಭಾಪತಿಗಳು ಉಪರಾಷ್ಟ್ರಪತಿಗಳು ಆಗಿರ್ತಾರೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಲೋಕಸಭೆಯ ಸದಸ್ಯರಾಗಲು ವರ್ಷ ಡ್ಯಾಶ್ ವಯಸ್ಸು ಪೂರ್ಣಗೊಂಡಿರಬೇಕು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಇಪ್ಪತ್ತೈದು. ಐದನೇ ಪ್ರಶ್ನೆ, ಮೂರು ಸೇನಾಪಡೆಗಳ ಮಹಾದಂಡನಾಯಕರು ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ರಾಷ್ಟ್ರಪತಿಗಳು ಅನ್ನೋದಾಗಿದೆ. ಇನ್ನು ಆರನೇ ಪ್ರಶ್ನೆ, ಸಂವಿಧಾನದ ಡ್ಯಾಶ್ ಮತ್ತು ಡ್ಯಾಶ್ನ ವಿಧಿಯಲ್ಲಿ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯಲ್ಲಿ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ ಅಂತ. ಇನ್ನು ಏಳನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಡ್ಯಾಶ್ ನೇಮಕ ಮಾಡ್ತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ರಾಷ್ಟ್ರಪತಿಗಳು ಅಂತ. ಇನ್ನು ಎರಡನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಸಂಸತ್ತಿನ ಎರಡು ಸದನಗಳನ್ನು ತಿಳಿಸಿ ಅಂತ. ಇದು ಸಂಸತ್ತಿನ ಎರಡು ಸದನಗಳೆಂದರೆ ರಾಜ್ಯಸಭೆ ಮತ್ತು ಲೋಕಸಭೆ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ರಾಜ್ಯಸಭೆಯ ರಚನೆಯನ್ನು ವಿವರಿಸಿ ಅಂತ. ರಾಜ್ಯಸಭೆಯು ಇನ್ನೂರೈವತ್ತು ಸದಸ್ಯರನ್ನು ಒಳಗೊಂಡಿದೆ. ಇನ್ನೂರ ಮೂವತ್ತೆಂಟು ಸದಸ್ಯರು ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಯ ಸದಸ್ಯರಿಂದ ಆಯ್ಕೆಯಾದರೆ, ಉಳಿದ ಹನ್ನೆರಡು ಸದಸ್ಯರು ಸಾಹಿತ್ಯ, ಕಲೆ, ವಿಜ್ಞಾನ ಮತ್ತು ಸಮಾಜ ಸೇವೆಯಲ್ಲಿ ವಿಶೇಷ ಅನುಭವ ಪಡೆದವರನ್ನು ರಾಷ್ಟ್ರಪತಿಗಳು ನಾಮಕರಣ ಮಾಡ್ತಾರೆ. ಇದನ್ನು ಹಿರಿಯ ಸದನ ಅಂತಲೂ ಕರೀತಾರೆ, ಮೇಲ್ಮನೆ ಅಂತಲೂ ಕರೀತಾರೆ ರಾಜ್ಯಸಭೆಯನ್ನು. ಇನ್ನು ಹತ್ತನೇ ಪ್ರಶ್ನೆ, ಲೋಕಸಭೆಯ ಸದಸ್ಯರಾಗಲು ಇರಬೇಕಾದ ಅರ್ಹತೆಗಳು ಯಾವುವು ಅಂತ. ಇದಕ್ಕುತ್ತರ ಒಂದು, ಅವರು ಭಾರತದ ಪ್ರಜೆಯಾಗಿರಬೇಕು. ಎರಡನೇದು, ಇಪ್ಪತ್ತೈದು ವರ್ಷ ಪೂರ್ಣಗೊಂಡಿರಬೇಕು ಅವರಿಗೆ. ಇನ್ನು ಮೂರನೇದು, ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು ಅವರು. ಇನ್ನು ನ್ಯಾಯಾಂಗದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರ್ದು, ಅವರು ದಿವಾಳಿ ಅಂತ ಘೋಷಣೆ ಮಾಡ್ಕೊಂಡಿರಬಾರ್ದು. ಇನ್ನು ಆರನೇದು, ಮಾನಸಿಕ ಅಸ್ವಸ್ಥತೆ ಹೊಂದಿರಬಾರ್ದು. ಇನ್ನು ಕಾಲಕಾಲಕ್ಕೆ ಸಂಸತ್ತು ನಿಗದಿಪಡಿಸಿದಂಥ ಅರ್ಹತೆಗಳನ್ನು ಪಡ್ ಹೊಂದಿರಬೇಕಾಗುತ್ತೆ ಯಾರು ಭಾರತದ ಲೋಕಸಭಾ ಸದಸ್ಯರಾಗಲಿಕ್ಕೆ ಅಂತ. ಹನ್ನೊಂದನೇ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನವನ್ನು ವಿವರಿಸಿ ಅಂತ. ಇದಕ್ಕೆ ಉತ್ತರ, ಸಂವಿಧಾನದ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯಲ್ಲಿ ರಾಷ್ಟ್ರಪತಿಯವರನ್ನು ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ. ರಾಷ್ಟ್ರಪತಿಯವರನ್ನು ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು, ಎಲ್ಲ ರಾಜ್ಯಗಳ ಮತ್ತು ದೆಹಲಿ, ಪಾಂಡಿಚೇರಿ ವಿಧಾನಸಭಾ ಚು ಚುನಾಯಿತ ಸದಸ್ಯರಿಂದ ಕೂಡಿದ ಮತದಾರರ ವರ್ಗ ಚುನಾಯಿಸುತ್ತೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಇವರಿಗೆ ಪ್ರಮಾಣ ವಚನ ಬೋಧಿಸುತ್ತಾರೆ. ಇವರ ಅಧಿಕಾರದ ಅವಧಿ ಐದು ವರ್ಷ ಆಗಿದ್ದು ಪುನರಾಯ್ಕೆಗೆ ಸಹ ಅರ್ಹರಾಗಿರ್ತಾರೆ. ಸಂವಿಧಾನವನ್ನು ಉಲ್ಲಂಘನೆ ಮಾಡದಲ್ಲಿ ಮಹಾಭಿಯೋಗದ ಮೂಲಕ ರಾಷ್ಟ್ರಪತಿಯವರನ್ನು ಪದಚ್ಯುತಗೊಳಿಸ್ತಕ್ಕಂಥ ಅಧಿಕಾರ ಸಂಸತ್ತಿಗೆ ಇರುತ್ತೆ.
ಇನ್ನು ಹನ್ನೆರಡನೇ ಪ್ರಶ್ನೆ, ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ. ಪ್ರಧಾನಮಂತ್ರಿರವರ ಅಧಿಕಾರ ಅಂತಂದರೆ ಅವರು ಮಂತ್ರಿಗಳನ್ನು ನೇಮಕ ಮಾಡ್ಬೋದು, ಅವರು ಮತ್ತೆ ಮನ್ ನೇಮಕ ಮಾಡಿದಂಥ ಮಂತ್ರಿಗಳಿಗೆ ಬೇಕಾದಂಥ ಖಾತೆಗಳನ್ನು ಹಂಚ್ಬೋದು. ಇನ್ನು ಮಂತ್ರಿಗಳನ್ನು ವಜಾ ಮಾಡೋ ಅಧಿಕಾರನೂ ಸಹ ಇದೆ, ತೆಗೆದಾಕ್ಬೋದು ಅವ್ರಿಗೆ, ಅಥವಾ ಬೇರೆ ಬೇರೆ ಖಾತೆನೂ ಸಹ ಹಂಚ್ಬೋದು. ಇವರು ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ, ಇವರ ನೇತೃತ್ವದಲ್ಲೇ ಕಂ ಸಂ ಕಂಪ್ಲೀಟಾಗಿ ಸರ್ಕಾರ ನಡೆಯುತ್ತೆ. ಅದರ ಜೊತೆಗೆ ಇವರು ಸಚಿವ ಸಂಪುಟದ ನಾಯಕರಾಗಿರ್ತಾರೆ, ಇವರ ನಾಯಕತ್ವದಲ್ಲೇ ಸಚಿವ ಸಂಪುಟದ ಮೀಟಿಂಗು ನಡೆಯುತ್ತೆ ಮತ್ತು ಎಲ್ಲ ತೀರ್ಮಾನಗಳನ್ನು ಇವರ ನೇತೃತ್ವದಲ್ಲೇ ತೆಗೆದುಕೊಳ್ತಾರೆ. ಇದು ಪ್ರಧಾನಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯ ಆಗಿದೆ. ಇನ್ನು ಹದಿಮೂರನೇದು, ಕೇಂದ್ರ ಮಂತ್ರಿಮಂಡಲದ ರಚನೆ ಮತ್ತು ಅದರ ಹೊಣೆಗಾರಿಕೆಯನ್ನು ವಿವರಿಸಿ ಅಂತ. ಇದಕ್ಕೆ ಉತ್ತರ, ಮಂತ್ರಿಮಂಡಲವು ನೈಜ ಕಾರ್ಯಾಂಗವಾಗಿದ್ದು ಎರಡು ಬಗೆಯ ಸ್ಥಾನಮಾನಗಳನ್ನು ಹೊಂದಿರುತ್ತೆ. ಮೊದಲನೇದು ಸಂ ಸಂಪುಟ ದರ್ಜೆ, ಎರಡನೇದು ರಾಜ್ಯ ಸಚಿವರು. ಇನ್ನು ಮಂತ್ರಿಮಂಡಲದ ಗರಿಷ್ಠ ಸಂಖ್ಯೆಯು ಸಂಸತ್ತಿನ ಒಟ್ಟು ಸದಸ್ಯರಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ ಇರಬೇಕು. ಈ ಮಂತ್ರಿಮಂಡಲವು ಎರಡು ಬಗೆಯ ಹೊಣೆಗಾರಿಕೆಯನ್ನು ಹೊಂದಿರುತ್ತೆ. ಪ್ರತಿ ಇಲಾಖೆಯು ತಮ್ಮ ಆಯೋ ಖಾತೆಯ ಆಗುಹೋಗುಗಳು, ಸಫಲತೆ ವಿಫಲತೆಗೆ ವೈಯಕ್ತಿಕ ಹೊಣೆಗಾರಿಕೆಯನ್ನು ಹೊಂದಿರ್ತಾರೆ. ಮತ್ತು ಮಂತ್ರಿಮಂಡಲವು ತನ್ನ ಆಡಳಿತ ನಿರ್ವಹಣೆಗೆ ನೀತಿ ನಿರ್ಧಾರ ಹಾಗೂ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಸಾಮೂಹಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತೆ. ಆದ್ದರಿಂದ ಮಂತ್ರಿಮಂಡಲವು ಸಂಸತ್ತಿನ ವಿಶ್ವಾಸದಲ್ಲಿ ಇರುವವರೆಗೂ ಅಧಿಕಾರದಲ್ಲಿ ಮುಂದುವರಿಯುತ್ತೆ. ವಿಶ್ವಾಸ ಕಳೆದುಕೊಂಡ್ರೆ ಅವಿಶ್ವಾಸ ಗೊತ್ತುವಳಿ ಮೂಲಕ ಅಧಿಕಾರದಿಂದ ಕೆಳಗೆ ಇಳಿಬೇಕಾಗತ್ತೆ ಅಂತ.